ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ BComನ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು Prathibha Nanda Kumar ಅವರು ಬರೆದಂತಹ Dikku ಅನ್ನುವ ಕವನದ ಪ್ರಶ್ನೋತ್ತರವನ್ನು ಹಾಕುತ್ತಾ ಇದ್ದೇನೆ. ಮೊದಲಿಗೆ ನಾವು 8 ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಅಜ್ಜಿ ಮನೆಯ ವಿಳಾಸ ಪತ್ತೆಗಾಗಿ ನಿರೂಪಕಿ ಪಟ್ಟ ಶ್ರಮವನ್ನು ನಿರೂಪಿಸಿರಿ. ಉತ್ತರ: ಅಜ್ಜಿ ಮನೆಯ ವಿಳಾಸ ಪತ್ತೆಗಾಗಿ ನಿರೂಪಕಿ ಪಟ್ಟ ಶ್ರಮ ಗಮನಾರ್ಹವಾದುದು. ಅಮೆರಿಕದಲ್ಲಿ ನೆಲೆಸಿದ್ದ ಚಂದ್ರು ತನ್ನ ಅಜ್ಜಿಗೆ ಪುರಾತನ ಮನೆಯನ್ನು ಮಾರಿ ತನ್ನ ಜೊತೆಗೆ ಬಂದು ಬಿಡುವಂತೆ ಒಪ್ಪಿಸಿದ್ದ. ಎಲ್ಲವನ್ನು ಮಾರಿದ್ದ ಅಜ್ಜಿ ಯಾಕೋ ವಂಶ ಪಾರಂಪರಾಗತವಾದ ಹಿತ್ತಾಳೆಯ ದೀಪಲಕ್ಷ್ಮಿಯರ ಜೋಡಿಯನ್ನು ಮಾರಲಾಗದೆ ಅದನ್ನು ನಿರೂಪಕಿಗೆ ಕೊಡಬೇಕು ಎಂದು ನಿರ್ಧರಿಸಿ ನಿರೂಪಕಿಯನ್ನು ಕರೆಯುತ್ತಿದ್ದರು. ಆದರೆ ಅಜ್ಜಿಯ ಮನೆಯ ಹಳೆಯ ದಾರಿ ಹೊರಟು ಹೋಗಿ ಒನ್ವೇ ಆದದ್ದರಿಂದ ಮೊದಲಿನಂತೆ ಅಜ್ಜಿಯ ಮನೆಯನ್ನು ಗುರುತಿಸಲು ಸಾಧ್ಯವಿಲ್ಲವಾಗಿತ್ತು. ಅಂತೆಯೇ ಅಜ್ಜಿ ಕವಯಿತ್ರಿಗೆ ಬರಲು ತಿಳಿಸಿ, ಆಂಜನೇಯನ ಗುಡಿ ಬೀದಿ ಈಗ ಒನ್ವೇ ಕಣೆ, ಹಳೇ ಕೊಳದ ಕಡೆಯಿಂದ ಬಂದು ಬಿಡು, ದೊಡ್ಡಾಲದ ಮರದ ಎದುರಿಗೇ ಇದೆ ಎಂದು ತನ್ನ ಮನೆಯ ವಿಳಾಸ ತಿಳಿಸುತ್ತಾಳೆ. ನಿರೂಪಕಿಯಾದರೂ ವರ್ಷಕ್ಕೊಂದು ಸಲವಾದರೂ ದೀಪ ಬೆಳಗಲಿ ಎಂಬ ಆಶಯ ಅಜ್ಜಿಯದು. ಈ ಕಾರಣಕ್ಕಾಗಿಯೇ ಅಜ್ಜಿ ನಿರೂಪಕಿಗೆ ಹಿತ್ತಾಳೆಯ ದೀಪಲಕ್ಷ್ಮಿಯ ಜೋಡಿಯನ್ನು ಕೊಡಲು ಬಯಸಿದ್ದಳು. ಹೌದು, ಅಜ್ಜಿಯ ಮನೆಗೆ ಹೋಗುವ ದಾರಿ ಈಗ ಹಿಂದಿನಂತೆ ಹಳೆಯ ಪರಿಚಿತ ದಾರಿಯಲ್ಲ. ಅದು ಈಗ ಬಹಳ ಬದಲಾಗಿತ್ತು. 2 ಕಿಲೋಮೀಟರ್ನಲ್ಲಿ ನಿರೂಪಕಿ 4 ಸಲ ದಾರಿಯನ್ನು ತಪ್ಪಿಸಿಕೊಳ್ಳುತ್ತಾರೆ. 4 ಸಲವೂ ಅವರಿಗೆ ಅಜ್ಜಿಯ ಮನೆಯ ದಾರಿಯ ದಿಕ್ಕೇ ತಿಳಿಯುವುದಿಲ್ಲ. ಅಜ್ಜಿ ಮನೆಯ ವಿಳಾಸ ಕುರಿತು ನಿರೂಪಕಿ ಆಟೋ ಚಾಲಕನೊಬ್ಬನನ್ನು ಕೇಳುತ್ತಾರೆ. ಆ ಚಾಲಕ ಅದ ಮುಂದಿನ ರೋಡ್ ಹಂಪ್ ಪಕ್ಕವೇ ಬಲಕ್ಕೆ ತಿರುಗಿ ನಿಧಾನ ಹೋದರೆ ಅದನ್ನೇ ಗುದ್ದುತ್ತೀರಿ ಎಂದು ಹೇಳುತ್ತಾನೆ. ನಿರೂಪಕಿ ಆತ ಹೇಳಿದಂತೆಯೇ ಹೋದರೆ ಅಜ್ಜಿಯ ಮನೆ ಸಿಗುವುದೇ ಇಲ್ಲ. ನಿರೂಪಕಿ ಟ್ರಾಫಿಕ್ ಪೊಲೀಸರು ಪರವಾಗಿಲ್ಲ ಎಂದುಕೊಂಡು ಆತನನ್ನು ಹೋಗಿ ಕೇಳಿದರೆ ಆತ, ಅಯ್ಯೋ ವಾಪಸ್ ಹೋಗಿ, ಮೊದಲ ಸಿಗ್ನಲ್ನಲ್ಲೇ ಇದೆ ಎಂದು ಹೇಳುತ್ತಾನೆ. ಆದರೆ ಆಶ್ಚರ್ಯದ ಸಂಗತಿ ಎಂದರೆ ನಿರೂಪಕಿ ಈ ಮೊದಲು ಅದೇ ಸಿಗ್ನಲ್ ಹಾದು ಬಂದಿದ್ದಳು. ಅಲ್ಲೇನೂ ಅವರಿಗೆ ಅಜ್ಜಿ ಮನೆಯ ವಿಳಾಸದ ಕುರಿತು ಅದನ್ನು ನೋಡಿಯೇ ಇರಲಿಲ್ಲ. ಹಾಗೆಯೇ ನಿರೂಪಕಿ ಹೊಚ್ಚ ಹೊಸ ಮಾದರಿಯ ಕಾರಿನಲ್ಲಿ ಇದ್ದ ಡಾಕ್ಟರ್ನನ್ನು ಕೇಳಿದರೆ ಆತ ಬಲಕ್ಕೆ ತಿರುಗಿ ಅಲ್ಲೇ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ ಪಕ್ಕದಲ್ಲೇ ಇದೆ ಎಂದು ಹೇಳುತ್ತಾನೆ.
ಅವನ ಬಲ ನಿರೂಪಕಿಯ ಎಡವಾಗಿದ್ದರಿಂದ ಮತ್ತೆ ನಿರೂಪಕಿಗೆ ದಿಕ್ಕು ತಪ್ಪಿ ಹೋಗುತ್ತದೆ. ಮತ್ತೆ ನಿರೂಪಕಿಗೆ ದಿಕ್ಕು ತಪ್ಪಿ ಹೋಗುತ್ತದೆ. ಅದೇ ತಾನೇ ಪಿಕ್ನಿಕ್ನಿಂದ ಹಿಂತಿರುಗುತ್ತಿದ್ದ ಉಲ್ಲಾಸದ ತರುಣರನ್ನು ಕೇಳಿದರೆ ಅವರು, ಹಾಗೇ ಹೋಗಿ ಆಂಟಿ, ಜಿಮ್ ಪಕ್ಕಾನೇ ಇದೆ ಎಂದು ಹೇಳಿದರು. ಆದರೆ ಕವಯಿತ್ರಿಗೆ ಅಲ್ಲಿ ಯಾವುದೇ ಜಿಮ್ ಇದೆ ಎನ್ನುವುದೇ ತಿಳಿಯುವುದಿಲ್ಲ. ಮತ್ತೆ ದಿಕ್ಕು ತಪ್ಪಿದಂತಾದ ನಿರೂಪಕಿ ಪೋಸ್ಟ್ಮ್ಯಾನ್ನ ಸೈಕಲ್ ಸದ್ದು ಕೇಳಿ ಆತನ ಹತ್ತಿರ ಕೇಳಿದಾಗ, ನಾನು ಬೇರೆ ಬೀಟ್ನಲ್ಲಿದ್ದೇನೆ ಮೇಡಮ್, ಅದು ಹಳೇ ನಂಬರು, ಈಗೆಲ್ಲ ಬದಲಾಗಿದೆ, 98 ಬರೋದು 97ರ ನಂತರ, ಯಾರನ್ನು ಕೇಳಿದರೂ ತೋರಿಸುತ್ತಾರೆ ಎಂದು ಹೇಳಿದ. ಯಾರನ್ನು ಕೇಳುವುದು ಎಂದು ಮತ್ತೆ ದಿಕ್ಕು ತಪ್ಪಿದಂತಾಗುತ್ತದೆ ಕವಯಿತ್ರಿಗೆ. ಆದರೆ ಅರ್ಚಕರು ಬರುತ್ತಿದ್ದುದನ್ನು ಕಂಡು ಅವರಿಗೆ ಗೊತ್ತಿಲ್ಲದೆ ಇರುತ್ತದೆಯೇ ಎಂದುಕೊಂಡು ಆಲದ ಮರ, ಅದರ ಪಕ್ಕವೇ ದೇವಸ್ಥಾನ, ಕೊಳ ಇರಬೇಕು ಎಂದು ಅಜ್ಜಿ ಮನೆಯ ವಿಳಾಸ ತಿಳಿಸಿದರು ನಿರೂಪಕಿ. ಆದರೆ ಅರ್ಚಕರು ಮಾತ್ರ, ಯಾವ ಕೊಳ, ಕೊಳಗಿಳ ಏನೂ ಇಲ್ಲ ಇಲ್ಲಿ, ನೀರೆಲ್ಲ ಹೋಯಿತು, ನಾನೇ ನಲ್ಲಿಯಲ್ಲಿ ಸ್ನಾನ ಮಾಡುವ ಶಾಸ್ತ್ರ ಮಾಡ್ತೀನಿ, ಮೈ ಪೂರ ತೊಳೆಯೋದೇ ಇಲ್ಲ, ಇದು ಜೆರಾಕ್ಸ್ ಅಂಗಡಿ ಪಕ್ಕದ ಮನೆ, ಆ ಮುದುಕಿ ಗ್ಯಾರೇಜಿನಲ್ಲಿ ಒಂದು ಭಾಗ ನನ್ನ ಮಗನಿಗೆ ಬಾಡಿಗೆ ಕೊಟ್ಟಿದ್ದಾಳೆ, ಅವನು ತೋರಿಸುತ್ತಾನೆ, ಹಾಗೆ ಅವನಿಗೆ ಹೇಳಿಬಿಡಿ ನಿಮ್ಮಪ್ಪ ಮಾರ್ಕೆಟ್ಗೆ ಹೋದರು ಆಮೇಲೆ ಬರ್ತಾರೆ ಅಂತ ಎಂದು ಹೇಳಿದರು. ಅಲ್ಲೇ ಕಂಗಾಲಾಗಿ ನಿಂತ ಕವಯಿತ್ರಿಗೆ ಆಂಜನೇಯ ಗುಡಿಯೂ ಕಾಣಿಸುವುದಿಲ್ಲ, ಕೊಳ ಆಲದ ಮರಗಳೂ ಕಾಣಿಸುವುದಿಲ್ಲ. ಆದರೆ ಅಜ್ಜಿ ಕಿಟಕಿಯಿಂದ ಕೈಬೀಸಿ ಹೆಸರು ಹಿಡಿದು ಕೂಗಿದಾಗಲೇ ಕವಯಿತ್ರಿಗೆ ಅಜ್ಜಿಯ ಮನೆ ಪತ್ತೆಯಾಗುತ್ತದೆ. ಹೀಗೆ ನಿರೂಪಕಿ ಅಜ್ಜಿ ಮನೆಯ ವಿಳಾಸ ಪತ್ತೆಗಾಗಿ ಬಹಳಷ್ಟು ಶ್ರಮಪಟ್ಟಿರುವುದನ್ನು ಇಲ್ಲಿ ಗಮನಿಸಬಹುದು. ಈಗ 5 ಅಂಕಗಳ ಪ್ರಶ್ನೋತ್ತರಗಳು. ದಿಕ್ಕು ಕವಿತೆಯ ಆಶಯವನ್ನು ನಿರೂಪಿಸಿರಿ ಅಥವಾ ಜಾಗತೀಕರಣದ ಸಂದರ್ಭದಲ್ಲಿ ದಿಕ್ಕು ಕವಿತೆಯ ಪ್ರಸ್ತುತತೆಯನ್ನು ಚರ್ಚಿಸಿರಿ. ಇವೆರಡರಲ್ಲಿ ಯಾವುದಾದ್ರೂ ಯಾವುದು ಬಂದರೂ ಕೂಡ ಉತ್ತರ ಒಂದೇ ಇರ್ತದೆ. ದಿಕ್ಕು ಕವನದ Prathibha Nanda Kumar ಅವರು ಜಾಗತೀಕರಣದ ಅವಘಡದಲ್ಲಿ ಮನುಷ್ಯ ತನ್ನ ಗುರುತನ್ನೇ ಕಳೆದುಕೊಂಡುದನ್ನು ಧ್ವನಿಪೂರ್ಣವಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ.
ಜಾಗತೀಕರಣದ ಪರಿಣಾಮವಾಗಿ ಹಳೆಯದೆಲ್ಲವೂ ಬದಲಾವಣೆಗೊಂಡು ಹೊಸದೊಂದು ವಾತಾವರಣ ನಿರ್ಮಾಣವಾಗಿದೆ. ಈ ಹೊಸ ವಾತಾವರಣದ ಪ್ರಮುಖ ವೈಶಿಷ್ಟ್ಯವೆಂದರೆ ಮನುಷ್ಯ ಮನುಷ್ಯರ ನಡುವಿನ ಸಂಬಂಧ ದೂರವಾಗಿದೆ. ಮಾತ್ರವಲ್ಲ, ಮನುಷ್ಯ ತನ್ನ ಗುರುತನ್ನು ಕಳೆದುಕೊಂಡು ಬಿಟ್ಟಿದ್ದಾನೆ. ಇದನ್ನು ಈ ಕವಯಿತ್ರಿಯವರು ಈ ಕವನದಲ್ಲಿ, ಅಂದರೆ ಅಜ್ಜಿ ಮನೆಯನ್ನು ಪತ್ತೆ ಹಚ್ಚುವ ಹಿನ್ನೆಲೆಯಲ್ಲಿ ಪರಿಣಾಮಕಾರಿಯಾಗಿ ಅನಾವರಣಗೊಳಿಸಿದ್ದಾರೆ. ಕವಯಿತ್ರಿ ಅಜ್ಜಿ ಮನೆಯ ವಿಳಾಸವನ್ನು ತಿಳಿಸಿ ಯಾರನ್ನು ಕೇಳಿದರೂ ಅವರೆಲ್ಲ ಕವಯಿತ್ರಿಗೆ ದಿಕ್ಕೇ ತಿಳಿಯದ ರೀತಿಯಲ್ಲಿ ಹೇಳುವುದು ಇಂದಿನ ಪರಿಸ್ಥಿತಿಯ ವಾಸ್ತವವನ್ನು ಸ್ಪಷ್ಟವಾಗಿ ಕಟ್ಟಿಕೊಡುತ್ತದೆ. ಆಂಜನೇಯನ ಗುಡಿಯ ಬೀದಿ ಹಳೆಯ ದಾರಿ ಹೋಗಿ ಒನ್ ವೇ ಆದದ್ದರ ಪರಿಣಾಮ ಇದು. ಇಲ್ಲಿ ಬೀದಿಯೊಂದೇ ಬದಲಾಗುವುದಿಲ್ಲ, ಅದರ ಜೊತೆಗೆ ಹಳೆಯ ಜಾಗದಲ್ಲಿದ್ದ ಕಟ್ಟಡಗಳೆಲ್ಲ ನಾಶವಾಗಿ ಹೋಗಿ ಜಾಗತೀಕರಣದ ಹೊಸ ಕಟ್ಟಡಗಳು ತಲೆ ಎತ್ತಿ ನಿಲ್ಲುತ್ತವೆ. ಈಗ ಅಜ್ಜಿಯ ಮನೆಯ ಸುತ್ತ ಇದ್ದ ಹಳೆಯ ಕಟ್ಟಡಗಳೇ ಇಲ್ಲ. ಅಲ್ಲೆಲ್ಲ ಹೊಸ road, hump, traffic signal, super speciality clinic, gym, xerox ಅಂಗಡಿ, ಗ್ಯಾರೇಜ್ ಇತ್ಯಾದಿಗಳು ತಲೆ ಎತ್ತಿವೆ. ಇವೆಲ್ಲ ಇತ್ತೀಚಿನ ಆಕರ್ಷಣೆಗಳಾದ ಜಿಂಕ್ ಶೀಟ್, ತಗಡಿನ ಹೊದಿಕೆಗಳಿಂದ ನಿರ್ಮಾಣವಾದದ್ದು. ಹೀಗಾಗಿ ಈ ಹಿಂದೆ ಅಜ್ಜಿಯ ಮನೆಯ ಗುರುತಾಗಿ ಇದ್ದ ಆಲದ ಮರ, ಅದರ ಪಕ್ಕದ ಆಂಜನೇಯ ದೇವಸ್ಥಾನ, ಕೊಳ ಯಾವುದೂ ಉಳಿದಿಲ್ಲ. ಹೀಗಾಗಿ ನಿರೂಪಕಿಗೆ ಅಜ್ಜಿಯ ಮನೆ ಹುಡುಕುವುದು ಶ್ರಮದಾಯಕವಾಗುತ್ತದೆ. ಇದು ಜಾಗತೀಕರಣದ ಪರಿಣಾಮ. ಇನ್ನು 5 ಅಂಕದ ಎರಡನೇ ಪ್ರಶ್ನೆ, ದಿಕ್ಕು ಕವಿತೆಯಲ್ಲಿ ಬದಲಾವಣೆ ಕಂಡ ಕ್ಷೇತ್ರಗಳನ್ನು ಬರೆಯಿರಿ. ಉತ್ತರ: ದಿಕ್ಕು ಕವಿತೆಯಲ್ಲಿ ಬದಲಾವಣೆಯನ್ನು ಕಂಡ ಹಲವು ಕ್ಷೇತ್ರಗಳಿವೆ. ಅವು ಇಂದಿನ ಜಾಗತೀಕರಣದ ಅವಘಡವನ್ನು ಧ್ವನಿಪೂರ್ಣವಾಗಿ ಕಟ್ಟಿಕೊಡುತ್ತವೆ. ಮನುಷ್ಯ ತನ್ನ ಗುರುತನ್ನು ಕಳೆದುಕೊಂಡುದನ್ನು ಬಹು ಸ್ಪಷ್ಟಪಡಿಸುತ್ತದೆ. ಹಿಂದೆ ಅಜ್ಜಿಯ ಮನೆಯ ಗುರುತಾಗಿ ಆಂಜನೇಯನ ಗುಡಿ, ಅದರ ಪಕ್ಕದಲ್ಲಿ ದೊಡ್ಡದೊಂದು ಆಲದ ಮರ ಹಾಗೂ ಕೊಳಗಳಿದ್ದವು. ಆದರೆ ಆಧುನೀಕರಣ ಅಥವಾ ಜಾಗತೀಕರಣದ ಫಲವಾಗಿ ಇವುಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಿ ಅವುಗಳ ಸ್ಥಾನದಲ್ಲಿ ಹೊಸ ಕ್ಷೇತ್ರಗಳು ತಲೆ ಎತ್ತಿ ನಿಂತವು. ಪರಿಚಿತ ಹಳೆಯ ದಾರಿ ಹೊಸದಾಗಿ ರೋಡ್ ಆದದ್ದು, hump, traffic signal, super speciality clinic, gym, ಹೊಸ ನಂಬರ್, ಜೆರಾಕ್ಸ್ ಅಂಗಡಿ, ಗ್ಯಾರೇಜ್ ಇವೆಲ್ಲ ದಿಕ್ಕು ಕವಿತೆಯಲ್ಲಿ ಬದಲಾವಣೆ ಕಂಡ ಕ್ಷೇತ್ರಗಳು. ಇವೆಲ್ಲ ಇಂದು ಅಜ್ಜಿ ಮನೆಯ ವಿಳಾಸವನ್ನು ಸಾರುವ ಗುರುತುಗಳಾಗಿವೆ. ಹೀಗಾಗಿ ಅಜ್ಜಿಯ ಮನೆಯನ್ನು ಹುಡುಕುವುದು ಶ್ರಮಪಡುವ ಕೆಲಸ ಮಾತ್ರವಲ್ಲ, ದಿಕ್ಕು ತಪ್ಪಿಸುವ ಗುರುತುಗಳಾಗಿ ಪರಿಣಮಿಸಿವೆ.
ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮೊದಲ ಪ್ರಶ್ನೆ, Dikku ಕವನದ ಕರ್ತೃ ಯಾರು? ಉತ್ತರ prathibha nanda kumar. ಎರಡನೇ ಪ್ರಶ್ನೆ, Dikku ಕವನದ ಆಶಯವೇನು? ಉತ್ತರ, ಜಾಗತೀಕರಣದ ಪರಿಣಾಮವಾಗಿ ಮನುಷ್ಯ ತನ್ನ ಗುರುತನ್ನೇ ಕಳೆದುಕೊಂಡದ್ದು Dikku ಕವನದ ತಿರುಳು ಅಥವಾ ಆಶಯ. ಮೂರನೇ ಪ್ರಶ್ನೆ, ಆಂಜನೇಯನ ಗುಡಿ ಬೀದಿ ಈಗ ಏನಾಗಿದೆ? ಆಂಜನೇಯನ ಗುಡಿ ಬೀದಿ ಈಗ ಒನ್ ವೇ ಆಗಿದೆ. ನಾಲ್ಕನೇ ಪ್ರಶ್ನೆ, ಅಜ್ಜಿ ಎಲ್ಲವನ್ನು ಮಾರಿದ್ದು ಏನನ್ನು ಸೂಚಿಸುತ್ತದೆ? ಉತ್ತರ, ಅಜ್ಜಿ ಎಲ್ಲವನ್ನು ಮಾರಿದ್ದು ಜಗತ್ತು ಬದಲಾದುದನ್ನು ಸೂಚಿಸುತ್ತದೆ. ಐದನೇ ಪ್ರಶ್ನೆ, ಅಜ್ಜಿ ಹಿತ್ತಾಳೆ ದೀಪಲಕ್ಷ್ಮಿ ಜೋಡಿಯನ್ನು ಮಾರದೇ ಇದ್ದುದು ಏಕೆ? ಉತ್ತರ, ಸಾಂಸ್ಕೃತಿಕ ಸಂಪ್ರದಾಯ ನಶಿಸದಿರಲೆಂದು, ಅಂದರೆ ನಾಶವಾಗದಿರಲೆಂದು ಎಂಬ ಮನೋಭಾವದಿಂದ ಅಜ್ಜಿ ಹಿತ್ತಾಳೆ ದೀಪಲಕ್ಷ್ಮಿ ಜೋಡಿಯನ್ನು ಮಾರುವುದಿಲ್ಲ ಅಥವಾ ಮಾರದಿರುವುದಕ್ಕೆ ಕಾರಣ. ಆರನೇ ಪ್ರಶ್ನೆ, ಅಜ್ಜಿ ವರ್ಷಕ್ಕೊಂದು ಸಲವಾದರೂ ದೀಪ ಬೆಳಗಲು ಹೇಳುವುದೇಕೆ? ಉತ್ತರ, ಏಕೆಂದರೆ ಒಳ್ಳೆಯ ಸಂಪ್ರದಾಯಗಳು ಉಳಿಯಲಿ ಎಂದು. ಏಳನೇ ಪ್ರಶ್ನೆ, ನಾಶವಾದ ಗುರುತುಗಳು ಯಾವುವು? ಉತ್ತರ, ಹಳೆ ದಾರಿ, ಆಂಜನೇಯ ದೇವಸ್ಥಾನ, ಆಲದ ಮರ ಹಾಗೂ ಕೊಳ. ಎಂಟನೇ ಪ್ರಶ್ನೆ, ಬದಲಾವಣೆಗೊಂಡ ಕ್ಷೇತ್ರಗಳು ಯಾವುವು? ಉತ್ತರ, road, hump, traffic signal, super speciality clinic, gym, xerox ಅಂಗಡಿ, ಗ್ಯಾರೇಜ್, ಮಾರ್ಕೆಟ್ ಮುಂತಾದವು ಬದಲಾವಣೆಗೊಂಡ ಕ್ಷೇತ್ರಗಳು. ಒಂಬತ್ತನೇ ಪ್ರಶ್ನೆ, ನಿರೂಪಕಿ ದಿಕ್ಕು ತಪ್ಪಿದ್ದು ಏಕೆ? ಉತ್ತರ, ಹಳೆಯದು ಹೊಸದಾಗಿ ಬದಲಾದದ್ದಕ್ಕೆ ನಿರೂಪಕಿ ದಿಕ್ಕು ತಪ್ಪಿದ್ದು. ಹತ್ತನೇ ಪ್ರಶ್ನೆ, ಕೊನೆಗೆ ನಿರೂಪಕಿಗೆ ಅಜ್ಜಿ ಮನೆ ಪತ್ತೆಯಾದದ್ದು ಹೇಗೆ? ಉತ್ತರ, ಅಜ್ಜಿ ಕಿಟಕಿಯಿಂದ ಕೈ ಬೀಸಿ ಕರೆದು ಹೆಸರು ಕೂಗಿದ್ದರಿಂದ ಕೊನೆಗೆ ನಿರೂಪಕಿಗೆ ಅಜ್ಜಿ ಮನೆ ಪತ್ತೆಯಾಯಿತು. ವಿದ್ಯಾರ್ಥಿಗಳೇ, ಇಲ್ಲಿಗೆ Dikku ಕವನದ ಪ್ರಶ್ನೋತ್ತರ ಮುಗೀತದೆ. ಮುಂದೆ ಏನಾದರೂ ಬೇಕು ಅಂತ ಇದ್ದಲ್ಲಿ ಒಂದು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ಪಠ್ಯಪುಸ್ತಕದ ನಿಮ್ಮ ಪ್ರಥಮ bcomನ ಪಠ್ಯಪುಸ್ತಕದ ಅನೇಕ ವಿಡಿಯೋಗಳನ್ನು ನಾನು ಮಾಡಿ ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ಕೊಡಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.